ಧೂಮ್ರಲೋಚ ಹೋಗಿ ತಾಯಿಯನ್ನ ಕೇಳ್ತಾನ. ಪಾರ್ವತಿ ದೇವಿಯನ್ನ, ಆ ಉಮಾದೇವಿಯನ್ನ, ಮಹಾದೇವಿಯನ್ನ ಕೇಳ್ತಾ ಇದ್ದಾನ. ಅದಕ್ಕಂತ ಇಲ್ಲ, ಇದು ಆಗದ ಮಾತು. ಯಾಕಂತಂದ್ರೆ ಯಾರು ನನ್ನನ್ನ ಮದುವೆ ಆಗಬೇಕಂತ ಪಣ ತಟ್ಟಿದಾರಲ್ಲ ಅವರು ಬರಬೇಕು, ಬಂದ ನನ್ನ ಜೊತೆಗೆ ಯುದ್ಧ ಮಾಡಿ ಜಯಿಸಿದ್ರೆ ಮಾತ್ರ ನಾ ಮದುವೆ ಆಗ್ತಾನಂತ ಹೇಳಿ, ಅಲೇ ದುಷ್ಟ ಸ್ತ್ರೀಯೇ, ನಿನಗೆ ಇಷ್ಟ ಅಹಂಕಾರ ಅಂತ ತಗೊಂಡು ನೀವು ಮಾತೇನ್ ಮಾಡ್ತಾನ್ರಿ? ಮತ್ ಸಿಟ್ಟಿನಿಂದ ಆವೇಶದಿಂದ ಆಕಿ ಬೋಧನೆ ಮಾಡಬೇಡ ಮಾಡ್ಲಕ್ ಚಾಲೂ ಮಾಡಿದ ಬೋಧನೆಯನ್ನ ಮಾಡ್ಲಕ ಹಂಗಲ್ಲ, ಈ ರೀತಿ ನೀ ಬಂದ್ರ ಚಲೋ ಆಗ್ತದ, ಇಲ್ಲ ಆದ್ರೆ ನಮ್ಮ ಮಹಾರಾಜರು ಏನ್ ಆಜ್ಞೆ ಮಾಡ್ಯಾರ, ನಿನ್ನ ಕೂದಲವನ್ನ ಹಿಡ್ಕೊಂಡು ಮುಂದಲೆಯನ್ನ ಹಿಡ್ಕೊಂಡು ದರ ದರ ತಗೊಂಡು ಬಾ ಅಂತ ಹೇಳ್ಯಾರ ಅಂತ ಹೇಳ್ತಾನ. ಇಂಥ ಒಂದು ಕ್ರೂರ ಮಾತವನ್ನ ಮಾತಾಡಿದಾಗ ಯಾರಿಗೆ ತಾನೇ ಸಿಟ್ಟು ಬರೋದು? ಯಾವ ಶಕ್ತಿಗೆ ತಾನೇ ಸಿಟ್ಟು ಬರೋದಿಲ್ರಿ? ಯಾವ ತಾಯಿಗೆ ಮಾತ್ರ ಸಿಟ್ಟು ಬರೋದಿಲ್ರಿ? ಎಲೇ ದುಷ್ಟನಾಗಿರತಕ್ಕಂಥವನೇ, ಇದು ಶಕ್ತಿ ಅಂತಂದ್ರೆ ಏನು, ಸ್ತ್ರೀ ಅಂತಂದ್ರೆ ಏನು, ಆ ಆದಿ ಜಗನ್ಮಾತೆ ಅಂದ್ರೆ ಏನು ಅನ್ನೋದು ನೀನು ತಿಳ್ಕೋಬೇಕಂತ ತಗೊಂಡು ಕೆಂಗಣ್ಣಿನಿಂದ ತಾಯಿ ನೋಡಿದ್ದೇ ಸಾಕು, ಆ ಬಲ ಸಹಿತವಾಗಿ ಧೂಮ್ರಲೋಚನನ್ನ ಸಂಹಾರವನ್ನು ಸುಟ್ಟ ಬೂದಿ ಆಗುತ್ತಾರೆ. ಅಂಬಾ ಭವಾನಿ ಮಾತಾ ಕಿ, ಜಗನ್ಮಾತಾ ಕಿ. ಇಷ್ಟೆಲ್ಲ ಮಡದಿರತಕ್ಕಂತ ಆ ಸುಟ್ಟ ಬೂದಿಯಾಗಿರತಕ್ಕಂತ ಧೂಮ್ರಲೋಚ ಸುಟ್ಟ ಆತನ ಸೈನ್ಯವನ್ನು ಸುಟ್ಟಿತು. ತಾಯಿ ಆವೇಶದಿಂದ ಇರುವುದನ್ನ ನೋಡಿ ಕೆಲವೊಂದಿಷ್ಟು ಬಲ್ ಸೈನಿಕರು ಪಲಾಯನವನ್ನ ಮಾಡಿದ್ರು, ಅಂದ್ರೆ ಓಡಿಬಿಟ್ರೆ. ಎಲ್ಲಿ ಶುಂಭನಿಗೆ ಸುದ್ದಿಯನ್ನ ತಿಳಿಸ್ಬೇಕು. ಯಾರ್ಯಾರು ಕೆಲವೊಂದಿಷ್ಟು ಇದ್ರಲ್ಲ ಅಲ್ಲಿ ಮರಣವನ್ನ ತಿಳಿ ಕೆಲವೊಂದಿಷ್ಟು ಓಡೋಡಿ ಹೋದರೆ ಸುಟ್ಟು ಬೂದಿಯಾಗಿ ಬಿಟ್ಟಾರ ಅಂತ ಸುದ್ದಿ ತಿಳಿಸಿರ್ರಿ. ಇಷ್ಟ ಹೇಳಿದ್ದ ಅಷ್ಟು ಕರೆ ಗಪ್ ಕೂಡ್ಬೇಕಲ್ಲ. ಮತ್ತೇನ ಬಂತು ಅಂತಂದ್ರೆ ಆಕ್ರೋಶದಿಂದ ಆಕೆಯನ್ನು ಯಾವ ರೀತಿ ಆದ್ರೆ ನಾನು ಮದುವೆ ಆಗಲೇಬೇಕಂತ ಛಲವನ್ನ ತೊಟ್ಟಿರ್ತಕ್ಕಂತ ಶುಂಭ ಯಾರನ್ನ ಕಳಿಸ್ತಾನ್ರಿ? ಯಾರನ್ರಿ? ರಕ್ತ ಬೀಜಾಸುರ ಬರ್ತಾ ಇದ್ದಾನ್ರಿ. ರಕ್ತ ಬೀಜಾಸುರ ಎಂತ ಇರ್ತಾರಂತಂದ್ರೆ ಬಹಳ ಪರಾಕ್ರಮ, ಅವನಷ್ಟ ಬಲಾಢ್ಯ ಯಾರ ಸಾರಿ ರಕ್ತವೇ ಚಂಡಮುಂಡರು. ಚಂಡಮುಂಡರ ಇಷ್ಟು ಹೇಳಿದ ಸುದ್ದಿ ಹೇಳಿದಾರ ಅವರ ಹನ್ನೆರಡನೇ ಅಧ್ಯಾಯದಲ್ಲಿ ಏನ್ ಮಾಡ್ತಾರಂತಂದ್ರೆ ಚಂಡಮುಂಡರು ಮತ್ತೆ ದೇವಿಯ ಜೊತೆಗೆ ಯುದ್ಧವನ್ನ ಮಾಡ್ಲಿಕ್ಕೆ ಹೋಗತಕ್ಕಂಥವ್ರು. ಅಥ ಅಥ ದ್ವಾದಶಾಧ್ಯಾಯ ಪ್ರಾರಂಭ. ಸೂಚನೆ. ಗಂಡುಗೈಲಿ ಹಯಮವತಿ ಬಹುದಂಡ ಚಂಡಮುಂಡರೆಂಬ ಸಂಧಿಶಯ ಚಾಮುಂಡಿ ಎನಿಸಿಕೊಂಡಳ ದೇವಿ. ಆಗಲಪ್ಪನೆ ಶುಂಭನಿಗೆ ಶಿರವಾಗಿ ನಡೆಯಲು, ಆಗಲಪ್ಪನೆ ಶುಂಭನಿಗೆ ಶಿರವಾಗಿ ನಡೆಯಲು, ಬೇರೆ ಕಹಳೆಗಳ ಕೂಗು ಇಳಿದವು, ಬೇರೆ ಕಹಳೆಗಳಾಗ ಕೂಗಿರುತ್ತಿದ್ದವು. ರಥಗಜ ಹಯಾದಿಗಳು, ರಥಗಜ ಹಯಾದಿಗಳ ಬೇಗ ಕೂಡಿತು ಕಾಲು ಬಲದರ ಸಾಗರೇ, ಬೇಗ ಕೂಡಿತು ಕಾಲು ಬಲದರ ಸಂಗ, ದಶಕರ್ವ ಯೋನಿ ಚೋಡಿ ಗಣದಿ ತೆರಳಿದರು, ದಶಕರ್ವ ಚಂಡಮುಂಡರಯ್ಯ ಎಂಬ ಚಂಡಮುಂಡರಂದ ಚಂಡಮುಂಡರ ಚಂಡಮುಂಡರ ಚಂಡಮುಂಡರು ತಾಯಿ ತಾಯಿಯ ಜೊತೆಗೆ ಆ ಯುದ್ಧ ಭೂಮಿಯಲ್ಲಿ ಪ್ರವೇಶವಾಗ್ತಾ ಇದ್ದಾರೆ. ಇಂತಹ ಇಷ್ಟು ದುರಹಂಕಾರವನ್ನ ತುಂಬಿಕೊಂಡಿರ್ತಕ್ಕಂಥ ಇಲ್ಲಿಯವರೆಗೆ ನೀವು ಏನು ಕೇಳ್ಕೊಂಡು ಬಂದ್ರಿಪ್ಪ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನತಕ್ಕಂಥ ದುಷ್ಟಗುಣಗಳನ್ನ ತುಂಬಿಕೊಂಡಿರ್ತಕ್ಕಂಥವರು, ದುಷ್ಟ ಅಸುರಿ ಗುಣಗಳನ್ನ ತುಂಬಿಕೊಂಡಿರ್ತಕ್ಕಂಥವರನ್ನ ತಾಯಿ ಒಂದೊಂದು ಒಂದೊಂದು ಅಸ್ತ್ರದಿಂದ ಅವರನ್ನು ಸಂಹಾರ ಮಾಡ್ತಾ ಬಂದಿರತಕ್ಕಂಥವಳು ನವದುರ್ಗೆಯಾಗಿ ಸಂಹಾರವನ್ನ ಮಾಡ್ಕೊಂತ ಒಂದೊಂದು ಅವತಾರದಿಂದ ಒಬ್ಬೊಬ್ಬ ಸೈನಿಕ ಅಂದ್ರೆ ದುಷ್ಟರನ್ನ ಸಂಹಾರವನ್ನ ಮಾಡಿರ್ತಕ್ಕಂಥವಳು ಪುಣ್ಯಾತ್ಮರೇ. ಇಲ್ಲಿ ಯಾವ ರೂಪವನ್ನ ಧಾರಣೆಯನ್ನ ಮಾಡ್ತಾ ಇದ್ದಾಳೆ ಅಂತಂದ್ರೆ ಕಾಳಿಕಾ ರೂಪವನ್ನ ಧಾರಣೆಯನ್ನ ಮಾಡಿ ಯುದ್ಧ ಭೂಮಿಯಲ್ಲಿ ಪ್ರವೇಶವನ್ನ ಮಾಡ್ತಾ ಇದ್ದಾಳೆ. ಆಕ್ರೋಶದಿಂದ ಕಾಳೆ ಭದ್ರಕಾಳಿಯ ರೂಪದಲ್ಲಿ ಮಹಾಕಾಳಿಯ ರೂಪದಲ್ಲಿ ಅಕ್ರಾರವಾಗಿ ಆಕಾಶ ಭೂಮಿಗೆ ಅವತಾರವನ್ನು ಕೊಟ್ಟು ಕೈಯಲ್ಲಿ ಕಪಾಲವನ್ನು ಹಿಡಿದುಕೊಂಡು ಕಣ್ಣು ಕೆಂಪವನ್ನ ಮಾಡಿ ಯುದ್ಧ ಭೂಮಿಯಲ್ಲಿ ನಿಂತಿರತಕ್ಕಂಥವಳು. ಯಾಕಂತಂದ್ರೆ ಈ ಜಗತ್ತಿನಲ್ಲಿ ಶಿಷ್ಟರ ಅಧಿಪತ್ಯ ನಡಿಬೇಕಾದರೆ ದುಷ್ಟಗಳು ಸಂಹಾರ ಆಗಲೇಬೇಕಾಗಿರತಕ್ಕಂಥವು. ಯಾಕಂತಂದ್ರ ಅಂತ ಅವತಾರ ಆಗಬೇಕಾದರೆ ಎಲ್ಲೆಲ್ಲಿ ರಕ್ತ ಬೀಜರಂತವರು ಚಂಡ ಮುಂಡರು ಈ ದರೆಯೊಳಗ ಆಳಿಕೆ ಐತಲ್ಲ, ಅವ್ರು ಸಂಹಾರ ಆಗಲಕ್ಕೆ ದೇವಿ ಅವತಾರ ಆಗಲೇಬೇಕು ಪುಣ್ಯಾತ್ಮರಿ, ದೇವಿ ಅವತಾರ ಆಗಲೇಬೇಕು. ಅಂತಹ ಅವತಾರದಲ್ಲಿ ನಿಂತಿರತಕ್ಕಂತ ಭದ್ರಕಾಳಿ ರೂಪದಲ್ಲಿ ಹುಲಿಯ ಚರ್ಮವನ್ನ ಹಾಕಿಕೊಂಡು ರುಂಡದ ಹಾರನ್ನ ಹಾಕಿಕೊಂಡು ಬರತಕ್ಕಂತ ದುಷ್ಟರನ್ನ ಯಾವಾಗ ಬಂದಾರೆ ಯಾವಾಗ ಅವರನ್ನ ಸಂಹಾರ ಮಾಡಿ ಅನ್ನತಕ್ಕಂತ ಆವೇಶದಲ್ಲಿ ನಿಂತಿರತಕ್ಕಂಥವಳು. ಬಂದಿದ್ದ ತಡ ಇವರು ಬಾಯಿ ಎತ್ತಿದ್ದ ತಡ ಅಂತ ದರ ದರ ಎಳೆದುಕೊಂಡು ಆ ಮುಂಡನನ್ನು ಚಂಡ ಹಾರಿಸಿ ಬಿಡ್ತಕ್ಕಂಥವಳಾಗ್ತಾಳ ಪುಣ್ಯಾತ್ಮರೇ. ಎಲೆ ದುಷ್ಟ ದುಷ್ಟ, ಇಂಥ ಈ ಒಂದು ದುಷ್ಟ ಶಕ್ತಿನ ಇಷ್ಟ ಇರುವಾಗ ಜಗತ್ತನ್ನೇ ಕಾಪಾಡತಕ್ಕಂತ, ಜಗತ್ತನ್ನ ರಕ್ಷಣೆಯನ್ನ ಮಾಡತಕ್ಕಂಥವ್ರು ಹೇಗಿರಬೇಕನ್ನೋದು ನಿನಗೆ ತಿಳಿಯವತ್ತೆ. ತಗೊಂಡು ಆ ಚಂಡನನ್ನ ತಲೆ ಹಿಡಿದ ಖಡ್ಗದಿಂದ ಚಂಡರಿಸಿ ಬೀಳ್ತಾರ ಚಾಮುಂಡೇಶ್ವರಿ ಮಾತಾಕಿ. ಚಂಡಿ ಆ ಚಂಡನನ್ನು ಚಂಡವನ್ನ ರುಂಡವಾಡಿ ಬಿಟ್ಟಿರ್ತಕ್ಕಂಥವಳು ಚಂಡಿ. ಇನ್ನ ಇವನ ಮಾಡಿ ಕೊಂದೆ ಅಂತ ತಿಳ್ಕೊಂಡು ಇವ ಓಡಿ ಬರ್ತಾನೆ. ಏನ್ರಿ ಮುಂಡ ಓಡೋಡಿ ಬರುವಷ್ಟಲೇ ಮುಂಡನ ಎಡೆ ತಗೋ ಅಂತ ಕತ್ತಿಯಲ್ಲಿ ಹಾಕೇ ಬಿಟ್ಟಳ್ರಿ. ಹಾಕಿದಳ್ರಿ. ಎರಡೂ ಕೂಡ ಏನಾಗಿತ್ರಿ, ನೆಲ ರಕ್ತ ಪಾತದಲ್ಲಿ ಮುಳುಗಿ ಭದ್ರಕಾಳಿ ಕೆಂಗಣ್ಣಿಂದ ಉರಿ ಕೆಂಗಣ್ಣಿಂದ ಇರತಕ್ಕಂತ ಭದ್ರಕಾಳಿ ರೂಪವನ್ನ ನೋಡಲು ಭಯಭೀತರಾಗಿರ್ತಕ್ಕಂತ ದೇವತೆಗಳೆಲ್ಲ ದಿಕ್ಕೆ ಏನಿದು ಏನಿದು ಅಂತ ಹೇಳಿ ತೇಗ್ತಾ ಇದ್ದಳು ತಾಯಿ. ತೇಗ್ತಾ ಇದ್ದು ಹಿಂಗೆ ರಕ್ತವನ್ನ ಪಾನ ಮಾಡ್ತಾ ಇದ್ದು ಮಾಂಸದ ನರನಾಡಿಗಳನ್ನ ಮೈ ಮೇಲೆ ಹಾಕೊಂಡು ಭದ್ರಕಾಳಿಯಾಗಿದ್ದಳ್ರಿ, ಭದ್ರಕಾಳಿಯಾಗಿತ್ತು.
ಇಂತಹ ಭದ್ರಕಾಳಿಯಾಗಿ ಆಕೆ ತಾಯಿಯನ್ನ ಸ್ತುತಿಯನ್ನ ಮಾಡಿದ್ರು ಕೂಡ ಆಕೆ ಆವೇಶ, ಆಕೆ ಕ್ರೌರ್ಯ ನಿಲ್ಲದಾಯಿತ್ತು ಪುಣ್ಯಾತ್ಮರೇ. ಇಷ್ಟಾದದ್ದೇ ತಡಹ ಮತ್ತೆ ಬರ್ತಕ್ಕಂತ ದುಷ್ಟನಾಗಿರತಕ್ಕಂತ ಯಾವ ಆ ರಕ್ತ ಬೀಜ ನೋಡ್ರಿದು ಕಾಂಗ್ರೆಸ್ ಬೀಜ ಇದ್ದಂಗ್ರದು. ರಕ್ತ ಬೀಜ ಅಂದ್ರ ರಕ್ತ ರಕ್ತ ಬೀಜ ಅಂದ್ರ ಕಾಂಗ್ರೆಸ್ ಬೀಜ ಎಲ್ಲಿದ್ರ ಅವ ಹಂಗ ಇದ್ದಿದ್ದರದು ಒಟ್ಟ ಬೀಳಂಗಿಲ್ಲ. ಅವ ಬರ್ತಾನ, ಈ ಸುದ್ದಿ ಹೋಗಿ ಅಲ್ಲಿ ಮುಟ್ಟುತ್ತದ ಅಧಿಕಾರ ಯಾರು? ಶುಂಭ ನಿಶುಂಭರ. ಕಾಂಗ್ರೆಸ್ ಪಕ್ಷ ಅಂದ್ರೆ ಮತ್ ನೀವು ತಪ್ಪು ತಿಳಿದ್ರಿ, ಕಾಂಗ್ರೆಸ್ ಕಸ ಕಾಂಗ್ರೆಸ್ ಬೀಜ ಅಂದಲ್ಲ. ಹಾ, ಇದನ್ನ ಲಕ್ಷ ಇಟ್ಕೊಳ್ರಿ. ನಾ ಏನ್ ಮಾತಾಡಿ ನನಗ ಗೊತ್ತಿಲ್ಲ, ಏನಾಗೈತೆ ಅನ್ನೋ ಗೊತ್ತಿಲ್ಲ. ಅಂತಹ ಕಾಂಗ್ರೆಸ್ ಬೀಜ ಇದ್ದಂಗ್ರದು, ಅದು ಎಲ್ಲಿ ಬಿದ್ರು ಮತ್ ಎಳ್ಳತೈತ್ರಿ. ಈಗ ಮತ್ತೆ ಆ ತಾಯಿ ಯುದ್ಧ ಭೂಮಿಯಲ್ಲಿ ಅದೇ ಅವತಾರದಲ್ಲಿ ಇರ್ತಕ್ಕಂಥವಳು ಇನ್ನು ಬಂದರೆ ಬರ್ಲಿ ಅಂತ ಹೇಳಿ ಅವರನ್ನ ಸಂಹಾರ ಮಾಡತನಂತ ಮತ್ತೆ ಅಲ್ಲೇ ನಿಂತಿರತಕ್ಕಂಥವಳು ರಕ್ತವನ್ನ ಹೀಗೆ ಕುಡಿತಾ ಇದ್ದಾಳ. ನರಗಳನ್ನ ನರನಾಡಿಗಳನ್ನ ಮೈ ತುಂಬೆಲ್ಲ ಹಾಕೊಂಡ ಆ ಯುದ್ಧ ಭೂಮಿಯಲ್ಲಿ ನಿಂತಿರತಕ್ಕಂಥವಳು ಆ ರಕ್ತ ಬೀಜಾಸುರ ಅನ್ನತಕ್ಕಂಥ ದುಷ್ಟನು ಆ ಅಧಿಪ ದಳಗಳಲ್ಲಿ ಅಧಿಪತಿಯಾಗಿರತಕ್ಕಂಥ ಅವನು ಕೂಡ ಏನ್ ಮಾಡ್ತಾನ, ಯುದ್ಧ ಭೂಮಿಗೆ ಯುದ್ಧ ಭೂಮಿಯೊಳಗ ಇಳಿತಕ್ಕಂಥವನಾಗ್ತಾನ. ಅಥ ತ್ರಯೋದಶಾಧ್ಯಾಯ ಪ್ರಾರಂಭ. ಸೂಚನೆ. ಶಕ್ತಿಯ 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 ಮಹಾಶಕ್ತಿ ಶಿವಾತ್ಯುಕ್ತವಾದ ಯುದ್ಧರಂಗವೇ ರಕ್ತ ಬೀಜರನ್ನ ಸಂಹರಿಸಿದಳು ಚಂಡೆ ಯುದ್ಧದಲ್ಲಿ. ದರೋಡುತ್ತ ಶುಂಭನಲ್ಲಿಗೆ ಅಂದು ಹೇದ ಚಂಡಮುಂಡರ ಬಂದರೋಡುತ್ತ ಶುಂಭನಲ್ಲಿ ಅಂದು ಹೇಳಿದ ಚಂಡಮುಂಡ ಸಂದೇಹವಿಲ್ಲ ಮುಂಡನಳಿದ ವಿವರವಾ ಸಂ ಇಲ್ಲದೆ ಮುಂಡನಳಿದ ವಿವರ ದ್ವಂದ್ವವೇ ಸರ್ವನು ಮೊದಲಿಲ್ಲ ಹೇಳಲು ದ್ವಂದ್ವ ವಿಶ್ವಗರ್ವನು ಮೊದಲಿಲ್ಲ ಹೇಳಲು ಕೋಪದಲ್ಲೇ ತಾನು ಅಂದ ಹೊರತು ಸರ್ವ ಬಲವ ಕೋಪದಲ್ಲೇ ತಾನು ಅಂತ ಮರೆತ ಸರ್ವ ಬರಲಿ, ಸರ್ವ ಬಲ ಬರಲಿ ಎನ್ನುತ್ತ ದೈತ್ಯ ಇಂದ್ರ, ಸರ್ವ ಬಲ ಬರಲಿ ಎನ್ನುತ್ತ ಬರಲಿ ಎನ್ನುತ್ತ ಬರಲಿ ಎನ್ನುತ್ತ. ಮಾತಾ ಮಾತಾ ಕಾಳಿಕಾ ಮಾತಾ ಕಿ. ತಾಯಿ ಭದ್ರಕಾಳಿಯ ರೂಪದಲ್ಲಿ ಯುದ್ಧ ಭೂಮಿಯಲ್ಲಿ ನಿಂತಿರತಕ್ಕಂಥವಳು ರಕ್ತ ಬೀಜ ಅಂತಂದ್ರೆ ಅವ ಎಂಥ ರಾಕ್ಷಸ ಇದ್ದ ಅಂತಂದ್ರೆ ಆ ರಕ್ತ ಬೀಜನನ್ನ ಯಾವ ರೀತಿಯಾಗಿ ಸಂಹಾರ ಮಾಡಬೇಕನ್ನೋದೇ ತಾಯಿಗೆ ತೋಚದಾಯಿತ್ತು ಪುಣ್ಯಾತ್ಮರೇ, ತಾಯಿಗೆ ತೋಚದಾಯಿತು. ಅಂತಹ ಬಲಿಷ್ಠನಾಗಿರ್ತಕ್ಕಂಥವನು ಯಾರೇ? ರಕ್ತ ಬೀಜಾಸುರ. ರಕ್ತ ಬೀಜಾಸುರ ಅಂತಂದ್ರೆ ಯಾರು ಗೊತ್ತೇನ್ರಿ? ಆಶೆ, ಆಶಾ ಪಾಶ ತೃಷ. ಆಶೆಯನ್ನ ತುಂಬಿಕೊಂಡಿರ್ತಕ್ಕಂಥವನು, ಆಶೆಗಳಿಂದ ಯುಕ್ತನಾಗಿರತಕ್ಕಂಥವನು. ಯಾವ ಆಶೆ? ಎಲ್ಲವೂ ನಮ್ಮ ರಾಜನ ಆಳ್ವಿಕೆ, ನಮ್ಮ ಈ ಅಸುರರ ಪ್ರಬಲತೆ ಹೆಚ್ಚಾಗಬೇಕಂತ ತಿಳ್ಕೊಂಡು ಆಶಾಯುಕ್ತನಾಗಿರತಕ್ಕಂತಹ ಆ ರಕ್ತ ಬೀಜಾಸುರ ದೇವಿಯ ಜೊತೆಗೆ ಯುದ್ಧವನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥವ ಆ ತಾಯಿ ಇವ ಬರುದಷ್ಟೇ ನೋಡ್ತಾ ಇದ್ದು. ಆಶಾ ಅಂತಂದ್ರೆ ಹೆಂಗಿರ್ತದ? ಏ ಯಾವ ರೀತಿಯಾಗಿ ಒಂದು ಮಾರಿ ಆ ಮುಗಿಸೋಟಿಗೆ ಮತ್ತೊಂದು ಸಿಗ್ತಿರ್ತತೆ, ಆ ಒಂದ್ ಮುಗಿಸೋ ತನಕ ಮತ್ತೊಂದು ಸಿಗ್ತಿರ್ತದೆ, ಮತ್ತೊಂದು ಸಿಗ್ತದೆ. ಹೀಗೆ ಆಶೆ ಇತ್ತ ಎಂದೆಂದು ಆಶೆಗೆ ಕೊನೆಯೇ ಇಲ್ಲ. ಆಶೆ ದಾಸತ್ವ, ನಿರಾಶೆ ಈಶತ್ವ ಅಂತ ಹೇಳ್ಕೊ. ಯಾವ ಮನುಷ್ಯ ಆಶೆಯಿಂದ ಯುಕ್ತನಾಗಿದಾನಲ್ಲ ಅವ ದಾಸನೇ ಆಗ್ತಾನ. ಇವ್ರದ್ದೇನಾಗ್ತದೆ? ಮಣ್ಣ ಪಾಲಾಗತಕ್ಕಂಥದ್ದು. ಇವ್ರೇನ್ ದುಷ್ಟರು ಹೊಂಟಿರಲ್ಲ ನಂದೇ ಆಗಬೇಕಂತ, ಇವೆಲ್ಲ ಮಣ್ಣ ಪಾಲ ಆಗತಕ್ಕಂಥದ್ದು. ನಿರಾಸೆಯಿಂದ ಜಗನ್ಮಾತೆಯನ್ನ ಯಾರು ಸ್ತುತಿಯನ್ನ ಮಾಡ್ತಾರಲ್ಲ, ಯಾರು ಆಕೆಯನ್ನ ಪೂಜನೆಯನ್ನ ಮಾಡ್ತಾರಲ್ಲ, ಅವರಿಗೆ ಯಾವತ್ತಿದ್ರು ಕಿಂಕರತ್ವದಿಂದಲೇ ಶಂಕರತ್ವ, ಕಿಂಕರತ್ವದಿಂದಲೇ ಶಂಕರತ್ವ ಅಂತ ಯಾರು ಹೇಳ್ರಿ? ಅಪ್ಪ ಬಸವಣ್ಣನ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಇದುವೇ ದಿವ್ಯೋ ಅಂತ ಹೇಳ. ಇದಕ್ಕೆ ಸಾಕ್ಷಿ ಏನಪ್ಪ ಪರಮಾತ್ಮ? ನನ್ನ ಮನಸ್ಸ ಸಾಕ್ಷಿ, ನಿನ್ನ ಪಾದವೇ ಸಾಕ್ಷಿ. ಯಾರು ಕಿಂಕರತ್ವ ನಿನಗೆ ಸೇವಾ ಫಲ ಬೇಕಾಗಿತ್ತು ಅಂತಂದ್ರೆ ಯಾರು ಸಣ್ಣವಾಗಿ ಹೋಗ್ತಾನಲ್ಲ ಅವನೇ ಈ ಜಗತ್ತಿನೊಳಗೆ ಬಾಳಿ ಬದುಕತಕ್ಕಂಥವನಾಗ್ತಾನ ಪುಣ್ಯಾತ್ಮರೇ. ಅದು ಆಶೆಯಿಂದ ಯುಕ್ತನಾಗಿರತಕ್ಕಂಥದ್ದು. ಆಶೆ ಹೆಂಗಿರ್ಬೇಕ್ರಿ?
ಸಾತ್ವಿಕ ಆಶೆ ಇರಬೇಕ, ಆಶೆ ಇರಬಾರ್ದು ಅಂತಲ್ಲ, ಸಾತ್ವಿಕ ಆಶೆ ಇರಬೇಕು. ಆದ್ರೆ ಇನ್ನೊಬ್ರದ್ದು ನನಗ ಬೇಕು, ಅವ್ರದ್ದು ಬೇಕು, ಎಲ್ಲಾರ್ದು ನನಗ ಬೇಕಂತಂದ್ರೆ ಇದು ಏನಾಗ್ತದ್ರಿ? ದುರಾಶೆ ಆಗಿ ಬಿಡ್ತದ. ಅದಕ್ಕೆ ಎಲೆ ಎಲೆ ಮಾನವ ಅಳಿ ಆಶೆ ಬೇಡವು ಎಂತ ಮಾತ್ರಿ ಅಪ್ಪ ಬಸವಣ್ಣ ಜೋಡಿ. ಈ ಆಸೆ ಬೇಡ ಎಲೆ ಎಲೆ ಮಾನವ ಅಳಿ ಆಸೆ ಬೇಡವು, ಎಲೆ ಎಲೆ ಮಾನವ ಅಳಿ ಆಸೆ ಬೇಡವು. ಕಾಳ ಬೆಳದಿಂಗಳು ಸಿರಿಸಿರವಲ್ಲ, ಸಿರಿಸಿರವಲ್ಲ. ಬೇಡವು ಮಾನವ ಅಳಿ ಆಸೆ ಬೇಡವು. ಕೇಳಿಲ್ಲದ ಪದವಿ, ಕೇಳಿಲ್ಲದ ಪದವಿ, ಕೇಳಿಲ್ಲದ ಪದವಿ, ಕೇಳಿಲ್ಲದ ಪದವಿ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಎಲೆ ಎಲೆ ಮಾನವ ಅಳಿ ಆಸೆ ಬೇಡವು, ಎಲೆ ಎಲೆ ಮಾನವ ಅಳಿ ಆಸೆ ಬೇಡವು. ಮಾನವ ಎಲೆ ಎಲೆ ಮಾನವ ಅಳಿ ಆಸೆ ಬೇಡವು. ಏನ್ ನಿದ್ದೆ ಹೋಗ ಜೋರಲ್ಲಿ ಹೊಡಿದ್ ಹೊಡೆದ್ರ ನಿದ್ದೆ ಮಾಡತ್ತಾರ ನೀವು, ಗೊತ್ತಾಯ್ತು. ಇಂಕ ಇಷ್ಟೊತ್ತಿಗೆ ಅಂದ್ರೆ ಡೈಲಿ ಏನ್ ಮಾಡ್ತಿದ್ರು ನೀವು? ಪ್ರಸಾದ ಮಾಡಿ ಮನ್ಯಾಗ ಮಲ್ಕೋತಿದ್ರಿ. ಏನ್ ಮಾಡಕ್ ಸಾಧ್ಯ? ನೀವು ಬೇಗ ಬರ್ಲಿಲ್ಲ, ನಾವೇನ್ ಮಾಡೋದು? ನಿಮ್ಗೆ ಎಷ್ಟು ಗಂಟೆ? ಏಳು ಗಂಟೆ ಕೇಳಿದ್ದೆ, ಏಳು ಗಂಟೆಗೆ ಬರ್ಲಿಲ್ಲ, ನಾವೇನ್ ಮಾಡಕ್ ಸಾಧ್ಯ? ಹೌದು, ನಂದು ಮುಗಿಸ್ದಾಗ ಬಿಡುದೇ ಇಲ್ಲ. ಇರ್ಲಿ ಪುಣ್ಯಾತ್ಮರಿ, ಯಾರು ಮನುಷ್ಯ ಆಶೆಗೆ ಬಲಿಯಾಗಿರತಕ್ಕಂಥವನದನಲ್ಲ, ಅವ ಯಾವತ್ತಿದ್ರು ದುಃಖಕ್ಕೆ ಈಡಾಗ್ತಾನ, ಕಷ್ಟಕ್ಕೆ ಈಡಾಗ್ತಾನೆ. ಎಲೆ ಎಲೆ ಮನ ಮಾನವ ಎರಡು ಸಲ ಹೇಳ್ಯಾರ ಅವ್ರು, ಒಂದೇ ಸಲ ಹೇಳಿಲ್ಲ. ಅಪ್ಪ ಬಸವಣ್ಣನವರು, ವಿಶ್ವಗುರು ಅಣ್ಣ ಬಸವಣ್ಣನವರು ಎರಡು ಸಲ ಹೇಳ್ಯಾರ. ಎಲೆ ಎಲೆ ಮಾನವ, ಎಲೆ ಎಲೆ ಮನುಷ್ಯನೇ, ಏನು ಅಳಿಯಾಸೆ ಬೇಡ, ಹೆಚ್ಚಿಂದ ನಿನಗ ಆಸೆ ಮಾಡಕ್ ಹೋಗ್ಬೇಡ. ಆ ಆಶಯ ಮಾಡಿದ್ರೆ ಏನ ಹಂಗಿರ್ತದ, ಕಾಳ ಬೆಳದಿಂಗಳು ಶಿರಿ ಸ್ಥಿರವಲ್ಲ. ಇದು ಯಾವ್ದೊಂದು ಸ್ಥಿರವಂತ ನಂಬಿಕೊಂಟಿ ಅಲ್ಲ, ಇದು ಯಾವುದೋ ನಿನಗೆ ಶೋಭೆಯನ್ನ ತರ್ತಕ್ಕಂಥದ್ದಲ್ಲ, ಕೇಳಿಲ್ಲದೆ ಇರ್ತಕ್ಕಂಥದ್ದು, ಎಂದೆಂದಿಗೂ ಸವಿಯದೇ ಇರತಕ್ಕಂಥದ್ದು, ಸವಿಯದ ಸಾಕೆನಿಸದ ಇನ್ನೊಂದು ಬೇಕೆನಿಸುವಂತ ಯಾವ ಆನಂದದಲ್ಲ. ಆ ಪದವಿಯನ್ನ ನೀನು ಪಡ್ಕೊಳ್ಬೇಕಾದ್ರ ಏನ ಮಾಡಬೇಕು? ಆ ಪರಮಾತ್ಮನನ್ನ, ಆದಿಶಕ್ತಿಯನ್ನ, ಜಗನ್ಮಾತೆಯನ್ನ, ಚಾಮುಂಡೇಶ್ವರಿಯನ್ನ, ಭದ್ರಕಾಳಿಯನ್ನ ನೀ ಮನಸಾರೆ ಏನ್ ಮಾಡು, ಪೂಜಿಸು. ಅವಾಗ ನಿನಗ ಆ ಪದವಿ ಅನ್ನತಕ್ಕಂಥದ್ದು ಸಿಕ್ಕೇ ಸಿಗ್ತದ ಪುಣ್ಯಾತ್ಮರೇ ಅಂತ ಹೇಳ್ತಾ ಇದ್ದ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕ್ರಿ? ಆಶೆ ಮಾಡ್ಬೇಕೇನ್ ಬ್ಯಾಡ್ರಿ? ಮಾಡ್ಬೇಕ್ರಿ. ಆದ್ರೆ ಸಾತ್ವಿಕವಾಗಿರತಕ್ಕಂತ ಆಶೆ ಇಟ್ಟುಕೊಂಡು ದುರಾಶೆಯನ್ನು ಇಟ್ಟುಕೊಳ್ಳಬಾರದು. ನಾನು ಎಷ್ಟು ಉಣವದೀಪ, ಎಷ್ಟು ತಿನ್ನವದಿ, ಎಷ್ಟು ಉಡವದಿ, ಎಷ್ಟು ಮಲ್ಕೊಳ್ಳವದಿ, ಎಷ್ಟು ನೋಡ್ರಿ, ನೀವು ಬಹಳಷ್ಟು ಒಂದಿಷ್ಟು ಅಂತಸ್ತಿನ ಮೇಲೆ ಅಂತಸ್ತು ಮನೆಯನ್ನ ಕಟ್ಟಿದೆ ಅಂತಂದ್ರ ಅಲ್ಲಿ ಹೋಗಿ ಎಲ್ಲಾ ಮನ್ಯಾಗ ಹೋಗಿ ಮಲ್ಕೊಳ್ಳವದಿ ಏನ್ ನೀನು? ಎಲ್ಲಾ ಮನೆ ಒಳಗ್ ಮಲ್ಕೊಳ್ಳೋದೇನ? ಇಲ್ಲ. ಈ ಕಡೆ ಲಕ್ಷ ಕೊಡ್ರಿ, ಅವ್ರ ನವದುರ್ಗಿಯರ್ ಹಂಗ ಮಾಡೋವ್ರ. ಈ ಕಡೆ ಲಕ್ಷ ಕೊಡ್ರಿ ನೀವು, ಅವ್ರ ಹೆಂಗದಾರ ನನಗೆ ಗೊತ್ತ, ಅದ್ರ ಸಲುವಾಗಿ ಅವ್ರಿಗೆ ಮೊದಲು ಮುಖ್ಯತೆ. ಹಾ, ಏನು ಮನೆ ಕಟ್ಟಿ ಎಲ್ಲಾ ಮನೆ ಒಳಗ್ ಒಂದೊಂದ್ ಜನ ಮಾಡ್ಕೋತಿ ಇಲ್ಲ, ಒಂದನೇ ಅರ್ಧ ಮಂಚಿನ ಮೇಲೆ ಮಾಡ್ಕೋತಿ. ಅದಕ್ಕೆ ಮೋಳಿಗೆಯ ಮಾರಯ್ಯ ಅನ್ನತಕ್ಕಂತ ಶರಣರು ಬಹಳ ಸುಂದರವಾಗಿರ್ತಕ್ಕಂತ ಮಾತವನ್ನ ಹೇಳ್ತಾ ಇದ್ದಾರೆ. ಏನು? ಆನೆ ಕುದುರೆ ಬಂಡಾರ ಇದ್ದಡೇನು, ಮಲಗುವುದು ಒಂದು ಅರ್ಧ ಮಂಚ, ಉಂಬುವುದು ಒಂದಿಷ್ಟು ಪಡಿಯಕ್ಕಿ, ಒಂದು ಗೋವಿನ ಹಾಲು, ಸಿರಿ ಸುತ ದನ ಕನಕ ಸ್ಥಿರಿಯಂತು ನಂಬ ಸ್ಥಿರವಂತು ನಂಬಬೇಡ, ಸತಿಯೇ ಪರರ ಸಂಘ, ಪ್ರಾಣ ವಾಯುವನ ಸಂಘ, ಸುತ ಇನ್ನೊಬ್ಬರ ಸಂಘ, ನಿನ್ನ ಪ್ರಾಣ ಇದು ಭೂಮಿಯ ಸಂಘ ಆಗಿ ಬಿಡುತ್ತದ. ಆದ್ರೆ ನಿನ್ನ ಸಂಗಡ ಬರುವವರು ಯಾರು? ನಿಷ್ಕಳಂಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾ ಇದ್ದಾರೆ. ನಿಷ್ಕಳಂಕ ಎಷ್ಟೈತಿ ನಿಂದ ಐಶ್ವರ್ಯ ತುಂಬೈತಿ, ಸಾಕಷ್ಟೈತಿ. ಆದ್ರೆ ನೀ ಏನ್ ಮಾಡೋದು? ನೀ ಉಣೋದು ಒಂದು ಮುಟ್ಟಿಗೆ ಅಕ್ಕಿ ಅನ್ನ ಅಷ್ಟ, ಮಲಗೋದು ಒಂದು ಅರ್ಧ ಮಂಚ, ಆಮೇಲೆ ಉಣೋದ ಒಂದ್ ಆಕಳ ಹಾಲ, ಅಷ್ಟೆಲ್ಲ ನೀ ಉಣೋದು ಒಂದ. ನನ್ನ ಬಾಳ ಬಟ್ಟೆ ಅದಾವ ಅಂತಂದ್ ಒಂದ್ರ ಮೇಲೆ ಒಂದ್ ಹಾಕೋತೀರೇನ? ಇಲ್ಲ. ಎಷ್ಟ್ ಒಂದ ಸತ್ ಹಾಕೋತೀರಲ್ಲ, ಒಂದ್ರ ಮೇಲೆ ಒಂದ್ ಹಾಕೊಂಡ್ರೆ ಏನಂತಾರೆ ಅವ್ರು? ಏನಂತಾರೆ? ಹುಚ್ಚರಂತಾರೇನ್ರಿ? ಹುಚ್ಚರ ಹಾಕಿರಿ, ಶಾಣೆ ಹಾಕಿರಿ? ಹ್ಮ್ ಹಾ, ಅದನ್ನ ವಿಚಾರ ಮಾಡಿ. ಅಂದ್ರ ನೀ ಎಷ್ಟು ನಿನ್ನ ಉಪಜೀವನಕ್ಕೆ ಎಷ್ಟು ಅವಶ್ಯಕತೆ ಐತಿ ಅಷ್ಟು ಬೇಡ, ಅದಕ್ಕಿಂತ ಒಂದಿಷ್ಟು ಮಾಡು, ಒಂದಿಷ್ಟು ನೀನ್ ಕೂತ್ ತಿನ್ನುವಷ್ಟು ಮಾಡ್ಕೋ. ಅದ ಬಿಟ್ಟು ಮತ್ತೆ ದುರಾಶೆಯನ್ನ ಇಟ್ಟುಕೊಂಡಿ ಅಂತಂದ್ರ ನಿನಗೇನು ಬರ್ತದ? ರಕ್ತ ಬೀಜ ಶರಣಾಗತೆ. ಮತ್ತೆ ನಿನ್ನ ಕಷ್ಟಕ್ಕ ದುಃಖಕ್ಕ ಮಡಗುತೆಯಲ್ಲಿ ಮನುಷ್ಯನೇ ಆಸೆ ಅನ್ನತಕ್ಕಂಥದ್ದ ಮನುಷ್ಯನಿಗೆ ದುರಾಶೆಯಾಗಿ ಪರಿವರ್ತನೆ ಆಗಬಾರ್ದು. ಒಂಬತ್ತುವರೆ ಆಗೈತ್ರಿ. ಸುಮ್ನೆ ಅದನ್ನ ಯುದ್ಧದೊಳಗ ತಾಯಿ ಹೆಂಗ ಸಂಹಾರ ಮಾಡು ಅಂತ ಇವು ಏನು ಹೋಗಿದ್ದಲ್ಲ. ರಕ್ತ ಬೀಜಾಸುರ ಯುದ್ಧ ಭೂಮಿಯಲ್ಲಿ ಪ್ರವೇಶ ಆಗಿದಾನ. ತಾಯಿ ಕೈಯಲ್ಲಿ ಕಮಂಡಲ ಕತ್ತೆಯನ್ನು ಹಿಡಿದುಕೊಂಡು ರುಂಡಮಾಲೆಗಳನ್ನ ಹಾಕಿಕೊಂಡು ಭದ್ರಕಾಳಿ ಕಾಳಿಕಾ ರೂಪದಿಂದ ಚರ್ಮದುಡಿಗೆಯನ್ನ ನರಮ ನರದ ಹಾರಗಳನ್ನ ಮಾಡಿ ಹಾಕೊಂಡು ನಿಂತಿರತಕ್ಕಂತ ಚಂಡಮುಂಡರನ್ನ ಸಂಹಾರವನ್ನ ಮಾಡತಕ್ಕಂಥವಳು ನಿಂತಿದ್ದಾಳ, ತೇಗತಾ ಇದ್ದಾಳ ತೇಗ್ತಾ ಇದ್ದಾಳ. ಯಾವಾಗ ಬಂದನ ದುಷ್ಟ, ಯಾವಾಗ ಅವನನ್ನ ಸಂಹಾರ ಮಾಡಿ ಅಂತ ಹೇಳಿ ಯುದ್ಧ ಭೂಮಿಯಲ್ಲಿ ನಿಂತಿರತಕ್ಕಂಥವಳ್ರಿ. ಅಷ್ಟನ್ನು ತಡ ಇಲ್ಲದ ಈತ ಹೋದ. ಎಲೇ ದುಷ್ಟ ಸ್ತ್ರೀಯರೇ, ನಮ್ಮ ರಾಜನಿಗೆ ನೀನು ಯಾಕೆ ಮದುವೆ ಆಗೋದಿಲ್ಲ ಅಂತಿ ಅಂತ ಹೇಳೋದೇ ತಡ. ಒಬ್ಬರ ಮೇಲೆ ಬಾಣಗಳನ್ನ ಬಿಟ್ಟ. ಎಷ್ಟು ಬಾಣಗಳನ್ನ ಬಿಟ್ಟ ಅಂತಂದ್ರೆ ಬೆಂಕಿಯನ್ನ ಕಾರತಕ್ಕಂತ ಸುತ್ತಲೂ ಕೂಡ ಆ ಬಾಣಗಳನ್ನ ಮುಚ್ಚಿ ಹಾಕಿ ಬಿಟ್ರೆ ದೇವಿ ಸುತ್ತ, ಭದ್ರಕಾಳಿಯ ಸುತ್ತ ಬಾಣಗಳನ್ನ ಮುಚ್ಚಿ ಹಾಕಿಬಿಟ್ಟ. ಆ ತಾಯಿ ಏನ್ ಮಾಡಿದ್ರು, ಮೊದಲೇ ಆವೇಶದಲ್ಲಿ ನಿಂತಿರತಕ್ಕಂಥವಳು ಹೀಗೆ ಒಂದ ಸಲ ತಲೆ ಹೀಗೆ ಜಾಡ್ಸಿ ಬಿಟ್ಟಳ್ರಿ. ಆ ಬಾಣೆಲ್ಲ ಸುಟ್ಟು ಬೂದಿಯಾಗಿ ಬಿಟ್ಟರು ಪುಣ್ಯಾತ್ಮರೇ, ಸುಟ್ಟು ಹೋದು. ಹ? ಇಷ್ಟು ಮಾಡಿದ್ದೆ ತಡ ಆಕೆ ಕೂಡ ಸುಮ್ಮನೆ ಇರ್ತಾಳಲ್ರಿ. ಮೊದ್ಲೇ ಆವೇಶದಲ್ಲಿ ಕ್ರೋಧವನ್ನ ತುಂಬಿಕೊಂಡು ಕೆಂಗಣ್ಣನಿಂದ ಭದ್ರಕಾಳಿ ರೂಪದಲ್ಲಿ ಧರೆಗೆ ಈ ಭೂಮಿಗೆ ಪಾದವನ್ನ ಒತ್ತಿ ನಿಂತಿರ್ತಕ್ಕಂಥವಳು. ಯುದ್ಧ ಪ್ರಾರಂಭ ಆಗುತ್ತದ್ರಿ. ಅಸ್ತ್ರಗಳಿಂದ ಶಸ್ತ್ರಗಳಿಂದ ಆ ರಕ್ತ ಬೀಜಾಸುರನನ್ನ ಏನ್ ಮಾಡಾತಿದ್ರಿ, ಸಂಹಾರ ಮಾಡಾಕ್ ಹತ್ತಿದ್ರು. ಅವ ಒಂದು ವರವನ್ನ ಪಡ್ಕೊಂಡಿದ್ದ. ಏನು ತಪಸ್ಸನ್ನ ಮಾಡು ವರವನ್ನ ಪಡ್ಕೊಂಡಿದ್ರು. ನಾನು ಒಂದು ಸಲ ಒಂದು ಹಣೆ ಈ ಭೂಮಿ ಮೇಲೆ ರಕ್ತ ಬಿತ್ತು ಅಂತಂದ್ರೆ ನನ್ನಂತ ರಕ್ತ ಬೀಜಾಸುರ ಸಾವಿರ ಹುಟ್ಟಬೇಕಂತ ವರವನ್ನ ಪಡ್ಕೊಂಡಿದ್ರು. ವರವನ್ನ ಪಡ್ಕೊಂಡಿದ್ದ, ಸಾವಿರ ಹುಟ್ಟಬೇಕಂತ ವರ ಪಡ್ಕೊಂಡಿದ್ರೆ. ಈ ಕಡೆ ತಾಯಿ ಏನ್ ಮಾಡಿದ್ವು ಅಂತಂದ್ರೆ ಅವ್ರನ್ನ ಸಂಹಾರ ಮಾಡಕ್ಕೆ ಒಂದ್ ಹನಿ ರಕ್ತ ಬೀಳದೆ ಅಂತ ದೈತ್ರು ಮತ್ತೆ ಹುಟ್ಟಾವ್ರಿ. ಮತ್ತೆ ಹುಟ್ಟವ್ರ ಹಿಂಗ್ ಎಲ್ಲೆಲ್ಲ ಹನಿ ಹನಿ ರಕ್ತ ಬೀಳ್ತದಲ್ಲ ಅಂತ ರಕ್ತ ಬೀಜರು, ರಕ್ತ ಬೀಜರ್ ಅದಕ್ಕ ಅಂತಾರ ನೋಡ್ರಿ. ನೀವು ಬೇಯಿ ಒಳಗ ಲೋಕಾರೂಢಿಯೊಳಗ ಅಂತಾರ, ಏನ್ ರಕ್ತ ಬೀಜಾಸುರ ವಂಶದವ್ರು ಅಣ್ಣಿವಂತ ಕೇಳ್ತಿರ್ತಾರ. ಬಾಳ ಕಡೆ ನಾ ನೋಡಿನಿ. ಯಾಕಂತಂದ್ರ ಅವ ಮತ್ತ ಚೂಟಿದಂಗ ಮತ್ ಹಂಗ ಹೇಳ್ತಿರ್ತಾವ. ಹಂಗ ರಕ್ತ ಬೀಜಾಸುರ ವಂಶದವ್ರ ಅಂತ ಅಂತಿರ್ತಾರ. ಅದ್ ಹಿಂಗ ಮಾಡಟ್ಟ ಮತ್ತೆ ಚಿಗಿತಿದ್ರು.
ಆವೇಶದಲ್ಲಿ ನಿಂತಿರ್ತಕ್ಕಂತಹ ತಾಯಿ ವಿಚಾರ ಮಾಡಿದ್ರು, ಅಸ್ತ್ರದಿಂದ ಮಾಡಿದ್ರೆ ಪ್ರಯೋಜನ ಇಲ್ಲ, ಆ ಯಾವ ಶಸ್ತ್ರದಿಂದ ಪ್ರಯೋಜನ ಇಲ್ಲ, ಮಾಡಿದ್ರು ಕೂಡ ಹೆಂಗ ಮಾಡ್ಬೇಕನ್ನೋದಾಕಿ ತಲೆಯೊಳಗ ನೋಡ್ರಿ. ದುಷ್ಟರಿಗೆ ಅಷ್ಟು ಶಕ್ತಿ ಇರುವಾಗ ಜಗನ್ಮಾತೆ ಜಗತ್ತನ್ನ ಕಾಪಾಡತಕ್ಕಂತ ಜಗನ್ಮಾತೆ ಮಹಾತಾಯಿಗೆ ಭದ್ರಕಾಳಿಗೆ ವಿಚಾರ ಹೊಳೆಯದೇ ಇರ್ತದೇನ್ರಿ? ಆಕೆ ವಿಚಾರ ಮಾಡಿದ ತಾಯಿ ಈ ಶೋಣಿತವನ್ನ, ಈ ರಕ್ತವನ್ನ ಭೂಮಿಗೆ ಬೀಳದ ಹಾಗೆ ಈತನನ್ನ ಸಂಹಾರ ಮಾಡ್ಬೇಕಂತ ತಲೆಯೊಳಗೆ ಬಂದು ಬಿಟ್ಟಿತ್ತು ನೋಡ್ರಿ. ಏನು ಮಾಡಿದ ಅಂತಂದ್ರೆ ಮರದ ಹಾಗೆ ತನ್ನ ನಾಲಿಗೆಯನ್ನ ಈ ಭೂಮಂಡಲದ ಮೇಲೆ ಹಾಸಿ ಬಿಟ್ಟಳ್ರಿ, ಹಾಸಿ ಬಿಟ್ಟಳ್ರಿ, ಹಾಸಿ ಬಿಟ್ಟಳ್ರಿ. ಹಾಸಿದ್ದೆ ತಡ ಇವೇನು ಯುದ್ಧಕ್ಕೆ ಬರ್ತಿದ್ದಲ್ಲ, ಬರುವಷ್ಟರ ಅಸ್ತ್ರದಿಂದ ಹಾಕಿ ಆ ಬಿದ್ದಿರತಕ್ಕಂತ ರಕ್ತವನ್ನ ನಾಲಿಗೆಯಿಂದ ಭದ್ರಕಾಳಿ ರೂಪದಿಂದ ನೆಕ್ಕಿ ಬಿಡ್ತಕ್ಕಂತ ನೆಕ್ಕಿ ಬಿಡ್ತಾಳೆ. ಹೀಗೆ ಮಾಡಿ ಆ ರಕ್ತ ಬೀಜಾಸುರನನ್ನ ಸಂಹಾರವನ್ನ ಮಾಡಿ ಆ ತಾಯಿ ಭದ್ರಕಾಳಿ ರೂಪದಿಂದ ಆಕೆನನ್ನ ಸಮಾಧಾನಗೊಳಿಸಬೇಕಂತ ತಿಳ್ಕೊಂಡು ಮುಂದೆ ಯಾರು ಬರ್ತಾರಂತಂದ್ರ ಶುಂಭ ನಿಶುಂಭರು ಬರ್ತಕ್ಕಂತ ಇನ್ನು ಉಳಿದವರಷ್ಟಲ್ಲ, ಶುಂಭ ನಿಶುಂಭರು ಬರ್ತಾರ. ಅದೇ ರೂಪದಲ್ಲಿ ಆ ರಣಭೂಮಿಯಲ್ಲಿ ನಿಂತಿರತಕ್ಕಂಥ ತಾಯಿ ಪುಣ್ಯಾತ್ಮರೇ, ಆ ವಿಷಯವನ್ನ ನಾಳೆ ಐದು ಅಧ್ಯಾಯ ಸುಮ್ಮನೆ ಒಂದು ಹತ್ತೈದು ನಿಮಿಷ ಹೇಳಿ ಅದನ್ನು ಏನ್ ಮಾಡೋಣ, ಸೂತ್ರದ ವಿಚಾರವನ್ನ ನೋಡಿಕೊಂಡು ಆ ಈ ಪುರಾಣ ನಾಳಿನ ದಿವಸ ಪುಣ್ಯಾತ್ಮರಿಗೆ ಏನಾಗ್ತದರೆ ಮಹಾಮಂಗಲಗೊಳ್ತದ. ಅಷ್ಟೇ ಅಲ್ಲದೆ ನೀವು.